ಎಂದ ಗುರ್ಲಾಪುರದಾಗ ಕೂತ್ ಇವತ್ತು 5ನೇ ದಿನ ಮುಗಿದು ನಾಳೆ 6ನೇ ದಿವಸ ಆತು, ಒಬ್ರು ಬಂದಿಲ್ಲ. ಅದಕ್ಕಾಗಿ ನಾಳೆ ನಾವು ಗಟ್ಟಿಯಾಗಿ ಹೋರಾಟ ಮಾಡ್ಬೇಕಾಗೈತಿ. ನೀವು ಲಕ್ಷ ಜನ ಬರೋರ್ಲ ಕೈ ಎತ್ರಿ ಮೊದಲು. ಒಬ್ರ ಈಗ ಬಂದಟ್ಟ ಬರೋರು ಎಷ್ಟೊತ್ತು ಮಂದಿ ಕರ್ಕೊಂಡ್ ಬರ್ತೀರಿ? 10-10 ಮಂದಿ ಕರ್ಕೊಂಡ್ ಬರ್ತೀರಿ? 100% ಆಟಾರ ನಾವು
ಈ ದೋಸ್ತಿಂದ ಬಹಳ ಪರಿಶ್ರಮ ಅದ ಇದಕ್ಕೆ. ಏನೋ ಒಂದು 10 ನಿಮಿಷ ಬಂದ ಹುಯ್ ಅಂದ ಗದ್ದಲ ಮಾಡಿ ಹೋರಾಟ ಏನಾರ ಹೆಚ್ಚು ಕಡಿಮೆ ಮಾಡ್ಕೊಳ್ಳುವಂಥದ್ದಲ್ಲ. ಹತ್ತಾರು ವರ್ಷದಿಂದ ರೈತ ಸಂಘದಾಗ ಅದೀವಿ, ಒಂದು ಅನುಭವ ಐತಿ. ಯಾವ ಹೋರಾಟ ಮಾಡ್ರೆ ಎಲ್ಲಿ ಹೆಂಗ ನ್ಯಾಯ ಸಿಗ್ತೈತಿ, ಎಲ್ಲಿ ಮೂಗ್ ಹಿಡಿದ್ರ ನಮಗ್ ಬಾಯಿ ತೆಗಿತೈತಿ ಎಲ್ಲ ಗೊತ್ತದ. ಮತ್ತೇನಾರೇ ಮಾಡಾಕ್ ಹೋದಿವಿ ಅಂತಂದ್ರ ಹೋರಾಟ ನಮ್ಮದು ಫೇಲ್ ಆಗ್ತೈತಿ. ನೀವೆಲ್ಲ ಗಟ್ಟಿಯಾಗಿ 1 ಲಕ್ಷ ಮಂದಿ ನಾಳೆ ಸೇರ್ತಾನಂದ್ರ ಹೈವೇ ಬಂದ್ ಮಾಡೋದೇನು ಅಸಾಧ್ಯ ಅಲ್ಲ. ಆದ್ರ ಏನಾರೇ ಮಾಡಕ್ ಹೋದಿವಿ, ಹೆಚ್ಚು ಕಡಿಮೆ ಆಯ್ತಂದ್ರ ಹೋರಾಟ ದಿಕ್ ತಪ್ಪ, ಹೋರಾಟ ದಿಕ್ ತಪ್ಪಬಾರ್ದು. ಯಾಕಂದ್ರ ಮನಿ ಮಠ ಬಿಟ್ಟು 15 ದಿನ ಇವರೆಲ್ಲ ನಮ್ಮ ರೈತ ಮುಖಂಡರು ಇದನ್ನೆಲ್ಲ ಕಟ್ಟ್ಯಾರ. ನೀವು ಬರೀ ಗುರ್ಲಾಪುರ ಕ್ರಾಸ್ ಹೋರಾಟಕ್ಕೆ ಬಂದಿರಿ. ಇದರಿಂದ ಗುರ್ಲಾಪುರ ಐಬಿ ಒಳಗ ಮೀಟಿಂಗ್ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ರೈತರ ಕಾಲು ಬಿದ್ದು ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಐತಿ ಅಂತೇಳಿ 20 ದಿನದ ಪರಿಶ್ರಮಕ್ಕೆ ಗುರ್ಲಾಪುರ ಕ್ರಾಸದ ಕ್ರಾಂತಿ ತಯಾರಾಗಿ ನಿಂತೈತಿ. ಅದಕ್ಕ ಗಡಬಡ್ ಮಾಡಬೇಡ್ರಿ, ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ. 10 ಗಂಟೆ ಅಂದಿರಲ್ಲ ಮಲ್ಲಪ್ಪನ, 11 ಗಂಟೆಗೆ ಬರ್ರಿ. 1 ಲಕ್ಷ ಮಂದಿ ನೀವೇನಾದರೂ ಇಲ್ಲಿ ಗಟ್ಟಿ ಧ್ವನಿಯಾಗಿ ಸಂಖ್ಯೆ ಒಳಗೆ ಸೇರಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಇಲ್ಲೇ ಬಂದ ಮಾಡೋನು, ಹೈವೇ ಬಂದ್ ಮಾಡೋನು ಅಥವಾ ಇಲ್ಲೇ ಕುಂಡ್ರುನು, ಯಾವ್ದಾರ ಒಂದು ಗಟ್ಟಿ ನಿರ್ಧಾರ ಮಾಡೋನು. ಆದ್ರೆ ನಂದು ಒಂದು ವಿನಂತಿ ಅಧ್ಯಕ್ಷರ, ಏನ ನಿರ್ಧಾರ ತಗೊಂಡ್ರು ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ರೈತನ ಬದುಕನ್ನು ವಿಚಾರ ಮಾಡಿ ನೀವು ನಿರ್ಧಾರ ತಗೊಳ್ಳಿ, ಗಡ್ಬಡ್ ಮಾಡಕ್ ಹೋಗ್ಬೇಡ್ರಿ. ನಿಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ ನಾನು. ನೀವು ಹುಯಿ ಅಂತೇಳಿ ಕೈ ಮಾಡೋದು, ಹೋಗುಣ್ರಿ ಅಧ್ಯಕ್ಷ ಅನ್ನೋದು, ಅಲ್ಲಿ ಒಂದ್ 2-3 ಸಾವಿರ ಜನ ಹೋದ್ರಿ ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಹೋರಾಟ ದಿಕ್ಕ ಹೆಂಗಿರ್ತದ. ಬಡ ಬಡ ಗಾಡ್ಯಾಗ ಹಾಕೊಂಡು ಹೋಗ್ತಾರ, ಎಲ್ಲೇ ಹೋಗಿ ಬಿಡ್ತಾರ, ಹೋರಾಟ ದಿಕ್ ತಪ್ತದ. ಹೋರಾಟ ದಿಕ್ ತಪ್ತು ಅಂತಂದ್ರ ನಮಗೆ ನ್ಯಾಯ ಸಿಗಂಗಿಲ್ಲ. 200ಕ್ಕೆ ನಾವು ಬಂದ್ ನಿಂತಿದೀವಿ, ಸಾಮಾನ್ಯ ಅಲ್ಲ ಇದ. 50 ರೂಪಾಯಿ ಕೊಡಾಕ್ ಆಗುವುದಿಲ್ಲ ಇಂಥ ಶಬ್ದ ಬಳಕೆ ಮಾಡಿರ್ತಕ್ಕಂಥ ಮಂಡತನ ಮಾಡಿದ ಫ್ಯಾಕ್ಟ್ರಿ ಅವರಿಂದ ಇವರೆಲ್ಲರ ಗಟ್ಟಿತನಕ್ಕ ನಿಮ್ಮ ಸಹಕಾರಕ್ಕೆ 200 ಮ್ಯಾಗ ಬಂದಾರಂತಂದ್ರೆ ಇದು ಏನು ಸಾಮಾನ್ಯ ಅಲ್ಲ. 10 ವರ್ಷದಾಗ ಮೊದಲನೇ ಸಾರಿ ರೇಟ್ ಏರೈತಿ.
ಇವತ್ತು ನನಗೆ ಆ ವಿಷಯ ನೆನಪು ಮಾಡ್ಕೋಬಾರ್ದು. ನಾನು ವಿಠ್ಠಲ ಅರಭಾವಿ ಅಂತ ಘಟನೆ ಇವತ್ತು ಆಗುವಂತ ಸಂದರ್ಭ ಇತ್ತು. ಗುರುವಿನ ಶಕ್ತಿ, ನಿಮ್ಮೆಲ್ಲ ಅನ್ನದಾತರ ಆಶೀರ್ವಾದ, ಆ ಪುಣ್ಯಾತ್ಮ ನಮ್ಮ ರೈತಗೆ ಏನಾಗಿಲ್ಲ, ಆನಂದ ಅದಾನ, ಆರಾಮದನ್ ದವಾಖಾನ್ಯಾಗ, ನಾರ್ಗೊಂಡ ದವಾಖಾನೆ ಒಳಗ. ಅಂಥವೆಲ್ಲ ಮಾಡಾಕ್ ಬರಂಗಿಲ್ಲ. ಗಸಕ್ನ ನಿರ್ಧಾರ ತಗೋಬ್ಯಾಡ್ರಿ. 5 ದಿನದ ಪರಿಶ್ರಮ ಐತಿ. ಅದಕ್ಕ ನಾಳೆ 11 ಗಂಟೆಗೆ ನೀವು 1 ಲಕ್ಷ ಜನ ಬಂದ್ರಿ ಅಂತಂದ್ರೆ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡು, ಅದು NH4 ಬಂದ್ ಮಾಡೋದಾಗ್ಲಿ ಅಧ್ಯಕ್ಷರ ನಿರ್ಧಾರ, ಮಲ್ಲಪ್ಪನ ಹೇಳ್ದಂಗೆ ಏನ್ ಕರೆಕ್ಟ್ ಐತಲ್ಲ ಅಲ್ಲೇ ಹೋಗುನು. ಆದ್ರ ನೀವು ಎಷ್ಟು ಸಂಖ್ಯೆ ಒಳಗೆ ಬರ್ತೀರಿ ಅಷ್ಟು ನಮಗೆ ಗಟ್ಟಿತನದಿಂದ ನ್ಯಾಯ ಸಿಗಕ್ ಸಾಧ್ಯತೆ. ನೀವ ಮನೆಗೆ ಹೋಗ್ರಿ, ನಾಳೆ ನೂರ್ ನೂರು ಮಂದಿನ ಕರ್ಕೊಂಡು ಬರ್ರಿ, ಕರ್ಕೊಂಡು ಬರ್ರಿ, ನೂರ್ ನೂರು ಮಂದಿನ ಕರ್ಕೊಂಡು ಬರ್ರಿ. ನಮ್ಮ ಶಕ್ತಿ ನಿನ್ನ ಹೆಂಗ 1.5 ಲಕ್ಷ ಮಂದಿ ಸಿದ್ಧಾರೂಢ ಜಾತ್ರೆ ನಡೆದಂಗ ಹಂಗ ಮಂದಿ ಹೋಗ್ತಿತ್ತು, ಹಂಗ ಬರ್ತಿತ್ತಲ್ಲ. ನೀವು ಅಷ್ಟು ಸಾಥ್ ಕೊಟ್ರಂದ್ರ ದೆಹಲಿ ಮಾದರಿ ಒಳಗೆ NH4ದಾಗ ಅಧ್ಯಕ್ಷರು ಹೋರಾಟ ಮಾಡಿ ನಿಮ್ಗೆ ನ್ಯಾಯ ಕೊಡ್ಸೋದು ನಮ್ಮ ಜವಾಬ್ದಾರಿ. ಆದ್ರೆ ನೀವು ಗಟ್ಟಿ ಬರ್ಬೇಕು. ನೀವೆಲ್ಲರೇ ಹುಯ್ ಹುಯ್ ಅಂತಂದ ಜೈಕಾರ ಹಾಕಿ ಮನಿಗೆ ಹೋದ್ರ ನ್ಯಾಯ ಸಿಗಂಗಿಲ್ರಿಪ್ಪ. ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ತಿಳ್ಕೋರೆ. ನಾನ್ ನೇರವಾಗಿ ಹೇಳ್ತೀನಿ, ಕೊಂಡ್ರಾಕ್ ನಾವೆಲ್ಲ ಗಟ್ಟಿ ಇದೀವಿ ಮುಖಂಡ್ರ, ನೀವು ಎಲ್ಲಾರನ್ನು ಕರ್ಕೊಂಡು ಬರ್ರಿ. NH4 ಬಂದ್ ಮಾಡಿದ್ರೆ ಅಷ್ಟೇನು ಸಾಮಾನ್ಯ ಅಲ್ಲ. ಹೆಂಗ ದೆಹಲಿ ಒಳಗ್ ಪಂಜಾಬಿ ನಮ್ಮ ಸಂಘಟನೆ ರಾಕೇಶ್ ಟಿಕಾಯತ್ ಅಂತೇಳಿ, ಯುದ್ಧವೀರ್ ಸಿಂಗ್ ಅಂತೇಳಿ ಅವರೆಲ್ಲಾ ಕೂಡಿ 1 ವರ್ಷ 2 ವರ್ಷ ಬಂದ್ ಮಾಡಿರಲ್ಲ. ನಾವು ಒಂದ ದಿನ ಬಂದ್ ಮಾಡಿರೋ ಒಂದು ನ್ಯಾಯದ ಪರ ಬರ್ಲಿಕ್ಕೆ ಸಾಧ್ಯ ಐತಿ. ನಿಮ್ಮ ಸಂಖ್ಯೆ ಮ್ಯಾಗ ನಿರ್ಧಾರ ಐತಿ. ಮಲ್ಲಪ್ಪನ ಕರೆಕ್ಟ್ ಐತ್ರಿ? ನಾಳೆ 11 ಗಂಟೆಗೆ ಬರ್ರಿ, ಇಲ್ಲೇ ವೇದಿಕೆ ಮ್ಯಾಗ ಕುಂತ ಒಂದು ನಿರ್ಧಾರ ಮಾಡೋನು. ನ್ಯಾಯ ಸಿಗಬೇಕಂದ್ರ ಹೋರಾಟ ಹಿಂದೆ ತೆಗೆಯುವಂಗಿಲ್ಲ, ಹಿಂದೆ ತೆಗೆಯುವಂಗಿಲ್ಲ. ಚುನಾಪನ ಮ್ಯಾಗ, ನನ್ನ ಮ್ಯಾಗ, ಮಲ್ಲಪ್ಪನ ಅಂಗಡಿ ಮ್ಯಾಗ ಬೇಕಾದ ಆಪಾದನೆ ಮಾಡ್ಲಿ, ನಾವ್ ಅಂಜಂಗಿಲ್ಲ. ಇದ ತೆರೆದ ಪುಸ್ತಕ ಐತಿ, ನಿಮ್ಮ ಜೊತೆನ ಇರ್ತೀವಿ. ಈಗ ಹೆಂಗ ಸಭಾದಾಗ ಕೂತೀವಲ್ಲ ಮಾರಾಯಣ, ಒಂದ್ ಹೇಳ್ತೀನಿ ನಿಮಗ, ನಾವ್ ಹೆಂಗ ಬದುಕೈತಂದ್ರ ಮುಂಜಾನೆ 9ಕ್ಕೆ ಇಲ್ಲಿ ಬಂದು ಕೂತೀವಂದ್ರ ಇವತ್ತೆಷ್ಟೋ ಅಧಿಕಾರಿಗಳು ಐಬ್ಯಾಗ ಕರೆದಾರ. ನಿಜವಾಗ್ಲೂ ಹೇಳ್ತೀನಿ ನಾ, ಆ ಗೇಟ್ ದಾಟಿ ಒಳಗ್ ಬರಂಗಿಲ್ಲ ಸರ್ ಅಂತ ಹೇಳಿ. ಒಂದಕ್ ಸಹಿತ ಹೋಗಿಲ್ಲ ಪುಣ್ಯಾತ್ಮರು, ವಿಚಾರ ಮಾಡ್ಕೋರಿ, ಹೋಗಿಲ್ಲ. 9ಕ್ಕೆ ಬಂದ ಕುಂತ ಒಂದಕ್ಕೆ ಹೋಗಿಲ್ಲ. ಈಗ ಪಾಪ ಅಲ್ಲಿ ಹೋಗಿ ಅಂಗಡಿ ಒಳಗೆ ಒಂದು ನಿಮ್ಮ ಮುಂದೆ ಕೂತು ಕಾಪಿ ಕುಡಿದು ಬಂದದೀವಿ. ನಿಮ್ಮ ಸಲುವಾಗಿ ನಾವು ಜೀವ ಕೊಡಕ್ ಸಜ್ಜದೀವಿ, ಗಟ್ಟಿಯಾಗಿವಿ. ಒಂದು ಅಭಿಮಾನ ಹೇಳ್ತೀನಿ, ನನಗಲ್ಲ, ಚುನಪ್ಪ ಪೂಜಾರಿ ಖಾಲಿ ಗಾಡಿ ಹೊಂಟ್ರ ರೈತರ ಕೈ ಮುಗಿಯತ್ತಾರ. ಇದಕ್ಕಿಂತ ಬೇಕ ನಮಗೇನಾರೇ? ಗುರುವಿಗೆ ರಾಜ್ಯಾಧ್ಯಕ್ಷ ಮುಗಿಯತ್ತಿಲ್ಲ, ಆ ಪುಣ್ಯಾತ್ಮರಿಬ್ಬರು ಪ್ರಾಮಾಣಿಕರದಾರ, ಖಾಲಿ ಕೆಬ್ಬನ ಗಾಡಿ ಕೈ ಮುಗಿಯತ್ತಾರ. ನಿಮ್ಮ ಸಲುವಾಗಿ ನಾವ್ ಇರ್ತೀವಿ, ಗಡಬಡ ಮಾಡಂಗಿಲ್ಲ, ಹೋರಾಟ ದಿಕ್ಕು ತಪ್ಪಿಸುವಂಗಿಲ್ಲ. ನಂಜುಂಡ ಸ್ವಾಮಿಯವರ ಇತಿಹಾಸ 1980ರದ ಶಿವಮೊಗ್ಗ ನವಲಗುಂದ ನರಗುಂದ ಭಾಗದ ಗುರ್ಲಾಪುರದಾಗ ತಯಾರಾಗೈತಿ. ಹಾಳು ಮಾಡ್ಕೊಳ್ಳೋದು ಬೇಡ.
ಗಟ್ಟಿರ್ರಿ, ಹೊಯ್ ಅಂತ ಕೂಗು ಬಡಿಬ್ಯಾಡ್ರಿ. ನಿಮ್ಮ ಸಲುವಾಗಿ ನಾವು ಅದೀವಿ, ನಮ್ಮ ಸಲುವಾಗಿ ನೀವಿರ್ರಿ. 11 ಗಂಟೆ 1 ಲಕ್ಷ 1.5 ಲಕ್ಷ ಮಂದಿ ನೀವು ಸೇರ್ಸಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಮಾಡೋನು, ಅದರ ಮ್ಯಾಗ ಹೋರಾಟ ಮುಂದುವರ್ಸುನು. ಹೋರಾಟ ನಿರಂತರ ಇರ್ತದ. ನಾಳೆ ಎಲ್ಲೆಲ್ಲಿ ಹೋರಾಟ ಮಾಡಾಕತ್ತೀರಿಲ್ಲ ಬೆಳಗಾಂ ಜಿಲ್ಲೆ ಎಲ್ಲಾ ಭಾಗದೊಳಗ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಆ ಎಲ್ಲಾ ಹೋರಾಟ ಹಿಂದ್ ತಕ್ಕೊಂಡು ನಾಳೆ ಗುರ್ಲಾಪುರದಾಗ ಕೊಡು ನಾವೆಲ್ಲ 11 ಗಂಟೆಗೆ. ಇಲ್ಲ ಬರ್ತಾರೆ.
ಇಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ? ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡಿಬೇಕಂದ್ರ 1.5 ಲಕ್ಷ ಜನ ಬೇಕೇ ಬೇಕ. ಅಲ್ಲಿ ವಾದೂಪ ಅಂದ್ರ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೊಂಡ್ ಮನಿಗೆ ಬರ್ಬೇಕಾಕತ್ತೆ. ನೆನಪಿಟ್ಕೋರಿ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಅವ್ರು ಬರ್ತಾರು, ಎಲ್ಲ ಕಾರ್ಖಾನೆ ಮಾಲೀಕರು ಕರ, ಇಡೀ ಸರ್ಕಾರ ಬರ್ತೈತೆ. ಯಾಕಂದ್ರೆ ಪ್ರಸಂಗ ಬಂದ್ರೆ ಮುಖ್ಯಮಂತ್ರಿ ಬರ್ಲಿ, ಹೌದಿಲ್ಲ? ಮತ್ತ ಈಗ ಇಲ್ಲಿ ಹೆಂಗ್ ಗುರ್ಲಾಪುರದಾಗ ಹಗಲಿ ಬರೋದು ಎತ್ತು ಹೋಗುದು ಅಲ್ಲ, ಅಲ್ಲಿ ವಾದೂಪ ಅಂದ್ರ ಅದ್ ಏನೇನ್ ನಡೆಯುತ್ತೆ, ಕಬ್ಬಿನ ಬಿಲ್ ಘೋಷಣೆ ಆಗೋ ಮಟ್ಟ ಅಲ್ಲೇ ಜಾತ್ರೆ. ಗಟ್ಟಿದ್ರಲ್ಲ ಮತ್ತ ಅದಕ್ಕ ಗಟ್ಟಿದ್ರಿ. ಬರುತ್ನ್ಯಾಗ 100 ಮಂದಿನ ನಾಳೆ ಲಕ್ಷ ಮಂದಿನ ಕರ್ಕೊಂಬರ್ರಿ. ಜಿಲ್ಲೆಯಲ್ಲಿ ದಯವಿಟ್ಟ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ, ನಮ್ಮ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ತಾವೆಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡತ್ತೀರಿ. ದಯವಿಟ್ಟ ಇದು ನಮಗ ವೈಯಕ್ತಿಕ ಒನ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸಾರ್ವಜನಿಕ ತೊಂದರೆ ಕೊಡತ್ತು. ಸರ್ಕಾರಕ್ಕ ಮೇನ್ ಹೆಡ್ ಆಫೀಸ್ ಯಾವ್ದ? ರಾಷ್ಟ್ರೀಯ ಹೆದ್ದಾರಿ. ಅದು ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡು ಕೂಡ ತ್ರಾಸ ಕೊಡ್ತಕ್ಕಂಥ ಹೆದ್ದಾರಿ. 1.5 ಲಕ್ಷ ಜನ ಸೇರಿದಾಗ ಹೋಗೋರ, ಮತ್ ನಾವ ನೀವು ಸೇರ್ಲಿಲ್ಲ ಮತ್ ಮರುದಿವ್ಸ ಹೋಗೋರ. ಅದಕ್ಕೇನ್ ಸಂಬಂಧ ಅಗ್ರಿ ಗುರುಗಳು ಕೆಡ್ಸವ್ರಲ್ಲ, ಲಾಭ ತಗೊಂಡ ತೀರ್ಬೇಕಪ್ಪ ಅಂದ್ರ ಕೇಳ್ರಿ, ಲಾಭ ತಗೊಂಡ ನಾವು ತೀರ್ಬೇಕಪ್ಪ ಅಂದ್ರ ನೀವು 1.5 ಲಕ್ಷ ಜನ ಕೂಡಿದಾಗ ನಾವು ಹೈವೇಕ್ ಹೋಗವ್ರ. ನಾಳೆ ಕೂಡ್ರಿ 1.5 ಲಕ್ಷ ಅನ್ಕೂಡ್ದ ಒಂದ ಗಂಟೆ ಒಳಗೆ ಹೋಗ್ತೀವಿ ನಾವು ಹೈವೇಕ್, ಗೊತ್ತಿಲ್ಲ? ನಮ್ಮನ್ನ ಯಾರು ತರಬೋ ಶಕ್ತಿ ಇಲ್ಲ. ಕೇಳ್ರಿ, ಮನುಷ್ಯಗೊಂದೊಂದು ಮನುಷ್ಯ ಬಂದಂಗ ಮಾತಾಡ್ದಲ್ಲ, ನಾನೇನ್ ಮಾತಾಡೋದು ಕೇಳ್ರಿ. ನೀವು ನಾಳೆ ಲಕ್ಷ 1.5 ಲಕ್ಷ ಜನ ಸೇರಿಲ್ಲ ಅಂದ್ರ ಇಲ್ಲೇ ಚಳವಳಿ ಇರ್ತೈತಿ. ಮತ್ತ ಮರುದಿವ್ಸ ಕರೆ ಕೂಡ ಅವ್ರ ತಪ್ಪು ನಿಮ್ಮದು, ನನಗೆ ಸಂಬಂಧ ಇಲ್ಲ. ಯಾಕಂದ್ರ ನೀವು ಜನಶಕ್ತಿ ಆಧಾರ ಮೇಲೆ ನಾವು ಹೋರಾಟ ಮಾಡವ್ರ. ಇದನ್ನ ಒಬ್ಬೊಬ್ಬ ನಿಲ್ಲುವಂತ ಹೋರಾಟ ಅಲ್ಲ. ಹೋಗಿ ಅಲ್ಲಿ ನಿಲ್ಲಾತವನು ಕೂಡದ ಜಿಲ್ಲಾ ಉಸ್ತುವಾರಿ ಬಂದು ಅಲ್ಲಿ ಬರೀ ಸ್ಟೇಟ್ಮೆಂಟ್ ಮಾಡಿರ್ಬೇಕು, ಕಾರ್ಖಾನೆ ಮಾಲೀಕರು ಘೋಷಣೆ ಮಾಡ್ಬೇಕಿಲ್ಲ, ಮುಖ್ಯಮಂತ್ರಿ ನಾನ 1,000 ಕೊಡ್ತಾನೆ ಅಂದಿರ್ಬೇಕ, ಹೌದಿಲ್ಲ ಮತ್ತ?